ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರನ್ನು ಶೀತ, ಕೆಮ್ಮು, ಅಸ್ತಮಾ ಕಾಡುವ ಕಾಯಿಲೆಗಳಾಗಿವೆ. ಅದರಲ್ಲೂ ಅಸ್ತಮಾ ರೋಗಕ್ಕೆ ಇಡೀ ವಿಶ್ವದಲ್ಲಿಯೇ ಔಷಧ ಇಲ್ಲ ಎಂದು ಹೇಳುತ್ತಾರೆ. ಆದರೆ ಭಾರತದ ಪುರಾತನ ಪರಂಪರೆಯ ಆಯುರ್ವೇದ ಶಾಸ್ತ್ರದಲ್ಲಿ ಇದಕ್ಕೆ ಪರಿಣಾಮಕಾರಿ ಔಷಧ ಇದೆ ಎಂದು ಆಯುರ್ವೇದ ವೈದ್ಯರು ವಿಶ್ವಾಸದಿಂದ ಹೇಳುತ್ತಾರೆ. ಇಂತಹ ಭಯಂಕರ ರೋಗದಿಂದ ಬಳಲುತ್ತಿರುವ ರೋಗಿಗಳಿಗೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಲಕ್ಷ್ಮೀನಗರದ ನಿವಾಸಿ ಆಯುರ್ವೇದ ವೈದ್ಯ ಡಾಕ್ಟರ್ ನಾಗರಾಜ ವಾಲಿಯವರು ಔಷಧ ನೀಡಲು ಮುಂದಾಗಿದ್ದಾರೆ. ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯಂದು ಅವರು ಬಾಳೆಹಣ್ಣಿನಲ್ಲಿ ಔಷಧ ನೀಡಲು ನಿರ್ಧರಿಸಿದ್ದಾರೆ. ಈ ವರ್ಷದಿಂದ ಔಷಧ ನೀಡಲು ಅವರು ತಯಾರಿಯಲ್ಲಿದ್ದಾರೆ. ಇದೇ ಡಿಸೆಂಬರ್ 15ರಂದು ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆಯವರೆಗೆ ಮಾತ್ರ ಇವರು ಔಷಧ ನೀಡುವವರಿದ್ದಾರೆ. ರೋಗಿಗಳು ಅವರ ಮೊಬೈಲ್ ಸಂಖ್ಯೆ 9481871717ಗೆ ಕರೆ ಮಾಡಿ ಹೆಸರು ನೋಂದಾಯಿಸಿಕೊಳ್ಳಬಹುದು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ನಮಸ್ಕಾರ, ನಾನು ಡಾಕ್ಟರ್ ನಾಗರಾಜ್ ವಾಲಿ, ಲಕ್ಷ್ಮೇಶ್ವರದಿಂದ. ನಾವು ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆ ದಿವಸ ಶೀತ, ನೆಗಡಿ, ಕೆಮ್ಮು, ಅಸ್ತಮಾ ಮತ್ತು ಶ್ವಾಸಕೋಶ ಅಲರ್ಜಿ ಸಂಬಂಧಿತ ರೋಗಗಳಿಗೆ ಉಚಿತವಾದ ಆಯುರ್ವೇದ ಔಷಧಿಯನ್ನು ಕೊಡ್ತಾ ಇರ್ತೀವಿ. ಈ ವರ್ಷದಿಂದ ನಾವು ಪ್ರಾರಂಭಿಸಿದ್ದೇವೆ. ಇದನ್ನು ಪ್ರತಿ ವರ್ಷವೂ ಕೊಡಲಾಗುವುದು. ಇದು ಶುದ್ಧ ಆಯುರ್ವೇದ ಔಷಧ ಇದ್ದು, ಇದನ್ನು ಈ ಹುಣ್ಣಿಮೆ ದಿನದಂದು ಮಾತ್ರ ಕೊಡಲಾಗುತ್ತದೆ. ರೋಗಿ ಸಂಬಂಧಿಗಳು ಯಾರಾದರೂ ಬಂದು ಈ ಔಷಧವನ್ನು ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ಒಳಗೆ ತೆಗೆದುಕೊಂಡು ಹೋಗಿ ರೋಗಿ ಮಲಗಿದ ಸ್ಥಾನದಲ್ಲಿ ಹೋಗಿ ಕೊಡಬೇಕು. ಅವತ್ತಿನ ದಿನ ರೋಗಿ ಔಷಧಿ ತಗೊಳ್ಳೋವರೆಗೆ ಏಳಕೂಡದು. ಔಷಧಿ ತೆಗೆದುಕೊಂಡು ಒಂದು 15-20 ನಿಮಿಷಗಳ ನಂತರ ತನ್ನ ದಿನಚರಿಗಳನ್ನು ಮಾಡ್ಕೋಬೋದು. ಮತ್ತು ಇದರ ನಂತರ ಒಂದು 15 ದಿನಗಳವರೆಗೆ ಶೀತಕಾರಿ ಆಹಾರ ಪದಾರ್ಥಗಳು, ಕರಿದ ತಿಂಡಿಗಳು, ಮಾಂಸಾಹಾರ, ಮೊಸರು ಇವನ್ನು ಸೇವಿಸಬಾರದು. ಇದನ್ನು ಮುಖ್ಯವಾಗಿ ನಾವು ಆಯುರ್ವೇದ ಔಷಧವನ್ನು ಬಾಳೆಹಣ್ಣಿನಲ್ಲಿ ಕೊಡ್ತಾ ಇರ್ತೀವಿ. ಇದನ್ನು ಜನರು ಉಪಯೋಗಿಸ್ಕೊಂಡು ರೋಗಿಗಳಿಗೆ ಅನುಕೂಲವಾಗುವಂತೆ ನಾವು ಇದನ್ನು ಮಾಡ್ತಾಯಿದ್ದೀವಿ. ಇದು ಉಚಿತವಾಗಿರುತ್ತೆ. ಇದನ್ನು ಸರಿಯಾಗಿ ತೆಗೆದುಕೊಂಡ್ರಪ್ಪ ಅಂದ್ರೆ ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಆಗುತ್ತೆ ಅಂಥೇಳಿ ಭರವಸೆಯನ್ನು ಕೊಡ್ತೀವಿ.